Rocking star Yash ಅಭಿನಯದ toxic ಸಿನಿಮಾದ ಮೊದಲ ಟೀಸರ್ ರಿಲೀಸ್ ಆಗಿದೆ. ನಟ Yash ಅವರು ಮಸ್ತ್ ಆಗಿರುವ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು, ಬರ್ತ್ಡೇ ದಿನ ರಾಕಿ ಭಾಯ್ ಅವರು ಭರ್ಜರಿಯಾಗಿರುವ ಟ್ರೀಟ್ ಒಂದನ್ನ ಕೊಟ್ಟಿದ್ದಾರೆ. ಸಖತ್ತಾಗಿರುವ ಬಿಜಿಎಂ ಜೊತೆ Yash ಅವರ ಮಸ್ತ್ ಮಸ್ತ್ ಲುಕ್ ರಿವೀಲ್ ಆಗಿದ್ದು, toxic ಅವತಾರದಲ್ಲಿ Yash ಸಿಕ್ಕಾಪಟ್ಟೆ ಶೈನ್ ಆಗಿದ್ದಾರೆ. KGF two ಬಳಿಕ ಮತ್ತೊಂದು ಸಿನಿಮಾವನ್ನ ಒಪ್ಪಿಕೊಳ್ಳೋಕೆ ರಾಕಿಂಗ್ ಸ್ಟಾರ್ ಸಾಕಷ್ಟು ಸಮಯವನ್ನ ತೆಗೆದುಕೊಂಡಿದ್ರು. ಅಳೆದು ತೂಗಿ ಸ್ಕ್ರಿಪ್ಟ್ ಅನ್ನ ಆಯ್ಕೆ ಮಾಡಿಕೊಂಡಿದ್ರು. ಹೊಸ ಸಿನಿಮಾಗಾಗಿ ಕಾದು ಕಾದು ಸುಸ್ತಾಗಿದ್ದ ಅಭಿಮಾನಿಗಳಿಗೆ toxic ಟೈಟಲ್ ಅನೌನ್ಸ್ ಮಾಡಿದ್ದು ಬಿಟ್ರೆ ಬೇರೇನೂ ಅಪ್ಡೇಟ್ ಕೊಟ್ಟೇ ಇರಲಿಲ್ಲ. ಇದೇ ಮೊದಲ ಬಾರಿಗೆ toxic ಗುಟ್ಟನ್ನ ರಿವೀಲ್ ಮಾಡುವುದಕ್ಕೆ ಹೊರಟಿದ್ದಾರೆ. ಇಂದು ರಾಕಿ ಭಾಯ್ ಅವರ ಜನ್ಮದಿನ, ಮೂವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ಅವರು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ದಿನದಂದು Yash ತಮ್ಮ ಅಭಿಮಾನಿಗಳಿಗೆ toxic ಸರ್ಪ್ರೈಸ್ ಕೊಡುವುದಾಗಿ ಮಾತು ಕೊಟ್ಟಿದ್ರು. ಅದರಂತೆ toxic ಸಿನಿಮಾ ಝಲಕ್ ಹೊರಬಿದ್ದಿದೆ. ಫ್ಯಾನ್ಸ್ ಕಾತರದಿಂದ ಕಾಯ್ತಾ ಇದ್ದ ಆ ಒಂದು ಗಳಿಗೆ ಈಗ ಬಂದೇ ಬಿಟ್ಟಿದೆ. ಅಷ್ಟಕ್ಕೂ ಬರ್ಡೇಗೆ Yash ಕೊಟ್ಟ ಸರ್ಪ್ರೈಸ್ ಹೇಗಿದೆ ಗೊತ್ತಾ? Yash ಅವರು ರೆಟ್ರೋ ಕಾರ್ನಲ್ಲಿ ಸ್ಟೈಲಿಶ್ ಆಗಿ ಕ್ಲಬ್ ಒಂದಕ್ಕೆ ಎಂಟ್ರಿ ಕೊಡ್ತಾರೆ. ಅವರು ಒಳಗೆ ಬರ್ತಾ ಇರುವಾಗ ಅಲ್ಲಿ ಎಲ್ಲರೂ ಮೋಜಿನಲ್ಲಿ ತೇಲ್ತಾ ಇರ್ತಾರೆ. ಆಗ Yash ಅವರು ಡ್ರಿಂಕ್ ಬಾಟಲಿನ ತೆಗೆದುಕೊಂಡು ಅಲ್ಲಿದ್ದ ಹುಡುಗಿಯ ಮೇಲೆ ಸುರಿಯುತ್ತಾರೆ. ಈ ಮೇಕಿಂಗ್ ನೋಡ್ತಾ ಇದ್ರೆ ಇದು ಪಕ್ಕಾ ರೆಟ್ರೋ ಕತೆ ರೀತಿ ಕಾಣ್ತಾ ಇದೆ. ಸದ್ಯ ರಿಲೀಸ್ ಆಗಿರೋದು ಒಂದೇ ಒಂದು ಗ್ಲಿಮ್ಸ್ ಮಾತ್ರ. Yash ಜನ್ಮದಿನದ ಪ್ರಯುಕ್ತ ಇದನ್ನ ರಿಲೀಸ್ ಮಾಡಲಾಗಿದೆ. ಇದು ಸಿನಿಮಾದಲ್ಲಿ ಬರುವ ಒಂದು ಕ್ಲಿಪ್ ಅಂತ ಹೇಳಲಾಗ್ತಾ ಇದೆ. toxic ಸಿನಿಮಾದಲ್ಲಿ ಡ್ರಗ್ಸ್ ಬಗ್ಗೆ ಹೇಳಲಾಗ್ತಾ ಇದೆ ಅಂತ ಈ ಮೊದಲು ವರದಿ ಕೂಡ ಆಗಿತ್ತು. ಇನ್ನು ಬರ್ತ್ಡೇ ಪೀಕ್ ಎನ್ನುವ ಹೆಸರಿನಲ್ಲಿ Yash ಅವರ ಈ ಒಂದು ಟೀಸರ್ ಅನ್ನ ರಿಲೀಸ್ ಮಾಡಲಾಗಿದ್ದು, ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದನ್ನ ರಿಲೀಸ್ ಮಾಡಿದೆ. ಅಷ್ಟಲ್ಲದೆ ಈ ಒಂದು ಟೀಸರ್ ಸಖತ್ ಪ್ರಾಮಿಸಿಂಗ್ ಆಗಿ ಕಾಣ್ತಾ ಇದೆ. ಇನ್ನು ಜಗಮಗಿಸುವ ಪಾರ್ಟಿ ಸ್ಥಳಕ್ಕೆ ರಾಯಲ್ ಆಗಿ ಬಂದಿಳಿಯುವ Yash, ಅದರಲ್ಲಿ ಡ್ರಗ್ಸ್, ಮದ್ಯ ಚೆಲುವೆಯರು, ಗನ್ ಎಲ್ಲವನ್ನ ತೋರಿಸಲಾಗಿದೆ. ಗ್ರ್ಯಾಂಡ್ ಪಾರ್ಟಿ ಮಧ್ಯ Yash ಸ್ಟೈಲ್ ಆಗಿ ಸಿಗರೆಟ್ ಸೇದುತ್ತಾ ಪಾರ್ಟಿಗೆ ಎಂಟ್ರಿನ ಕೊಡ್ತಾರೆ. ಯಾವಾಗ ಅಪ್ಡೇಟ್ ಕೊಡ್ತಾರಪ್ಪ ಅಂತ Yash ಅಭಿಮಾನಿಗಳು ಕಾದು ಕಾದು ಸುಸ್ತಾಗಿದ್ರು. ಅದಕ್ಕೆ ತಕ್ಕಂತೆ ಇಷ್ಟೊಂದು ಸಮಯ ಕಾದ್ರೂ ಕೂಡ Yash ಅಭಿಮಾನಿಗಳಿಗೆ ನಿರಾಸೆ ಆಗಿಲ್ಲ. ನಿರೀಕ್ಷೆಗೆ ತಕ್ಕಂತೆ ಚಿತ್ರತಂಡ ಟೀಸರ್ ಅನ್ನ ರಿಲೀಸ್ ಮಾಡಿದೆ. ಟೀಸರ್ಗೆ ಕೊಟ್ಟಿರೋ ಬಿಜಿಎಂ ಪಾರ್ಟಿ ಬಿಜಿಎಂ ಅಲ್ಲ, ತೋರಿಸಿರೋ ದೃಶ್ಯ ಪಾರ್ಟಿಯದ್ದಾದ್ರೂ ಈ ಬಿಜಿಎಂ ಪಾರ್ಟಿಗಿಂತ ಹೆಚ್ಚಾಗಿದೆ. ಈ ಬಿಜಿಎಂ ಪಾರ್ಟಿಗಿಂತ ಯಶ್ಗಾಗಿಯೇ ಮಾಡಿಸಿದ್ದಾರೆ ಅನ್ನುವಂತಿದೆ. ಮಸ್ತಾಗಿರುವ ಬಿಜಿಎಂ, Yash ಕಾಸ್ಟ್ಯೂಮ್ ಸ್ಟೈಲ್ ಎಲ್ಲವನ್ನ ನೋಡ್ತಾ ಇದ್ರೆ ಇದು ಸಖತ್ ಪ್ರಾಮಿಸಿಂಗ್ ಆಗಿಯೇ ಕಂಡು ಬರ್ತಾ ಇದೆ. ಒಟ್ನಲ್ಲಿ Yash ಅವರಿಂದ ಅವರ ಫ್ಯಾನ್ಸ್ಗಳಿಗೆ ಇದು ಭರ್ಜರಿಯಾಗಿರುವಂತಹ ಗಿಫ್ಟ್ ಅಂತಾನೆ ಹೇಳ್ಬೋದು.